ದಲಿತರ ಮೇಲಿನ ದೌರ್ಜನ್ಯ ತಡೆ ಯಾವಾಗ? ದಲಿತರು ಮನುಷ್ಯರಲ್ವಾ? ದಲಿತ ಮಹಿಳೆಯರು ಗೌರವದಿಂದ ಬದುಕುವುದು ಇವರಿಗೆ ಇಷ್ಟವಿಲ್ಲವಂತೆ. ಇದು ಎಲ್ಲಿ ಅಂತೀರಾ? ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಕುನ್ನಾಳ ಗ್ರಾಮದಲ್ಲೇ ಶ್ರೀ ಮಾರುತೇಶ್ವರ ನಿರೋಕಳಿ ಕಾರ್ಯಕ್ರಮವು ಅರ್ಥಪೂರ್ಣವಾಗಿ ಜರುಗಿತು. ಈ ಓಕಳಿಯನ್ನು ನೋಡಲು ಗ್ರಾಮದ ಹಾಗೂ ಸುತ್ತಮುತ್ತಲಿನ ಮಹಿಳೆಯರು ಮತ್ತು ಪುರುಷರು ಕೂಡ ಆಗಮಿಸಿದ್ರು. ಇದೇ ಸಂದರ್ಭದಲ್ಲಿ ಸುವರ್ಣೀಯ ಕೆಲವು ಕಿಡಿಗೇಡಿ ಯುವಕರು ದಲಿತ ಮಹಿಳೆಯರನ್ನ ಗುರುತಿಸಿ ಅವರು ಇರುವ ಕಡೆ ಹೋಗಿ ದಲಿತ ಮಹಿಳೆಯರಿಗೆ ನೀರು ಎರಚಲು ಮುಂದಾದಾಗ ಅದೇ ಗ್ರಾಮದ ಪ್ರಜ್ಞಾವಂತ ದಲಿತ ಯುವಕರು ನಮ್ಮ ಮಹಿಳೆಯರಿಗೆ ನೀವು ನೀರು ಎರಚಬೇಡಿ ಅಂದಿದ್ದೇ ತಡ ಮೇಲ್ವರ್ಗದ ಯುವಕರು ಕಬ್ಬಿನ ರೋಡಿನಿಂದ ದಲಿತ ಯುವಕನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಜೊತೆಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಗೋಕಾಕ್ ತಾಲೂಕಿನ ಖಾಸಗಿ ಆಸ್ಪತ್ರೆಯಲ್ಲಿ ಈಗ ಯುವಕ ಜೀವನ ಮರಣದ ಮಧ್ಯೆ ಹೋರಾಡುತ್ತಿದ್ದಾನೆ. ಮೂಢನಂಬಿಕೆಯ ಹೆಸರಿನಲ್ಲಿ ದಲಿತರ ಮೇಲೆ ನಡೆಯುವಂತಹ ದೌರ್ಜನ್ಯಗಳು ಪ್ರತಿಯೊಂದು ಗ್ರಾಮದಲ್ಲಿ ನಡೀತಾನೇ ಇವೆ. ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಯಾವ ರೀತಿ ಕಾರ್ಯನಿರ್ವಹಿಸುತ್ತಿವೆ ಎಂಬುದು ಜನರಿಗೆ ಗೊಂದಲ ಉಂಟಾಗಿದೆ. ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ದಲಿತರ ಮೇಲಿನ ದೌರ್ಜನ್ಯವನ್ನ ಕಡಿಮೆ ಮಾಡುವ ನಿಟ್ಟಿನಲ್ಲಿ ದಯವಿಟ್ಟು ಕಾರ್ಯಕ್ರಮಗಳನ್ನ ಮಾಡಿ. ಈ ರೀತಿ ದೌರ್ಜನ್ಯ ಮಾಡುವ ವ್ಯಕ್ತಿಗಳಿಗೆ ಕಠಿಣ ಶಿಕ್ಷೆ ಆಗಲೇಬೇಕು ಅನ್ನೋದು ದಲಿತ ಮುಖಂಡರ ಆಗ್ರಹವಾಗಿದೆ. Bureau report, JBTV News, Ramdurg.
ಹ್ಮ್. ಹೆಂಗೇನಾತವ?
ನಾವು ನಮ್ಮ ಹುಡುಗರ್ರಿ, ನಮ್ಮ ಮಕ್ಕಳ್ರಿ ಓಕುಳಿ ನೋಡಾಕ ಹೋಗಿದ್ರಿ. ಹೋಗಿ ಬಿಡ್ದ ಒಂದು ಏಳೆಂಟು ಮಂದಿ ಕೂಡಿ ಗಂಡು ಮಕ್ಕಳ್ರಿ ನಮ್ಮ ಹುಡುಗರಿಗೆ ನೀರು ಗೊಜ್ಜಿರ್ರಿ. ನೀರು ಗೊಜ್ಜು ಕೊಡ್ದ ನಮ್ಮ ಮಗ ಹೋಗಿ ಹಿಂಗೆ ಹೆಣ್ಮಕ್ಳಿಗೆ ನೀರು ಗೊಜ್ಜಬೇಡ್ರಿ, ಒಂದು ಸ್ವಲ್ಪ ಕಡೆ ದೂರ ಹೋಗಿ ಆಡ್ರಿ ಅಂತ ಹೇಳಿ ಹೊಡ್ದ ಒಂದು ರಾಡ್ ತಂದ ಹುಡುಗನ ತಲೆ ಮೇಲೆ ಹಾಕಿ ಹುಡುಗನ ಬಡ್ದಾರ್ರಿ. ಅದಕ್ಕೆ ನಾವು ಎಲ್ಲಾರು ಕೂಡಿ ಕೇಶಂದು ಎದಕ್ಕೆ ಬಡ್ದ್ರ ಅಂತ ಕೇಳೋಣ, ನಮಗೆ ಹುಯ್ಯ ಹತ್ ಕೇಶಂದು ಜಗಳ ಮಾಡ್ರಿ.
ಯಾವ?
ಕುನ್ನಾಡ್ರಿ.
ತಮ್ಮ ಹೆಸರು?
ನಮ್ಮ ಹೆಸರು ರೇಣುಕಾ ರೀ.
ನೋಡ್ದು ನೋಡಿಲಿ ಏನ್ ಶ್ರೀ ಮಕ್ಕಳು. ಏ ಹೆಣ್ಮಕ್ಳು ಅದಾರಲ್ಲೇ ದುಕ್ಸಿರ್ ಹೊಡ್ಸಿ ಮಕ್ಕಳ್ರೆ. ಏ ಅಪ್ಪ, ಆ ಕಡೆ ಹೋರು, ಅಲ್ಲಿ ಹೆಣ್ಮಕ್ಳು ಅದಾರು. ಎದಕ್ ಬೇಕಾಯ್ತಿ ಅಪ್ಪ ಹೇಳ. ಏನ್ ಬಿಡ್ಯಾಕ ಕ್ಯಾಮರ ಹೋಗಿ. ಏ ಅವ್ನ್ ಏನಾತ್ಲೆ?